ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಬಹುಜನ ಸಂಘಟನೆಗಳ ಒಕ್ಕೂಟ ಮುಖಂಡರುಗಳಾಗಿರ್ತಕ್ಕಂಥವರು ಕದ್ರಿಪುರ ಸತೀಶ್ ಮತ್ತು ಪಾಯಸ್ನಳ್ಳಿ ಜನಾರ್ದನ್, ಕಲೀಂ ಮತ್ತು ಇತರೆ ನಮ್ಮ ಸ್ನೇಹಿತರು ಒಟ್ಟಿಗೆ ಸೇರಿಕೊಂಡು ನಾಳೆ ಬರುವಂತಹ ಒಂದು ಈದ್ ಮಿಲಾದನ ಈದ್ ಮಿಲಾದ್ ಹಬ್ಬದ ಒಂದು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ನಾವು ಇವತ್ತು ಇಲ್ಲಿ ಒಂದು ಸಣ್ಣ ಗೋಷ್ಠಿ ಮುಖಾಂತರ ತಿಳಿಸ್ಬೇಕು ಅನ್ನೋದೊಂದು ಗಮನದಲ್ಲಿಟ್ಕೊಂಡು ನಾವು ಮಾಧ್ಯಮದ ಮುಂದ್ಗಡೆ ಬಂದಿದ್ದೀವಿ. ಹಂಗಾಗಿ ಇಡೀ ನಾಡಿನಾದ್ಯಂತ, ಇಡೀ ದೇಶಾದ್ಯಂತ ಏನು ಈದ್ ಮಿಲಾದ್ ಹಬ್ಬದ ಒಂದು ಹಬ್ಬದ ಪ್ರಯುಕ್ತ ನಮ್ಮ ಸಹೋದರರಾಗಿರ್ತಕ್ಕಂಥ ಮೈನಾರಿಟಿ ವರ್ಗದ ಎಲ್ಲ ಪ್ರತಿಯೊಬ್ಬರೂ ಈದ್ ಮಿಲಾದ್ ಹಬ್ಬವನ್ನು ಸ್ನೇಹ ಸಮ್ಮಿಲನದೊಂದಿಗೆ ಹಿಂದೂ ಅನ್ನೋ ಒಂದು ಇದನ್ನು ಬಿಟ್ಟು ಸಹಬಾಳ್ವೆಯಿಂದ ಎಲ್ಲರೂ ಒಟ್ಟೊಟ್ಟಿಗೆ ಸ್ನೇಹ ಸಮ್ಮಿಲನವನ್ನು ಬೆಳೆಸುವಂಥ ಒಂದು ಬೆಸಿಗೆ ಆಗಬೇಕು. ಅದ್ರ ಜೊತೆಗೆ ಮಹಮ್ಮದ್ ಪೈಗಂಬರ್ ಸಾಹೇಬರು ಏನು ಸಂದೇಶ ಕೊಟ್ಟಿದ್ದಾರೆ, ಈ ದೇಶದ ಉದ್ದಗಲಕ್ಕೂ ಅವರು ಒಂದು ಹಪ್ಕೊಳ್ಳುವಂಥ ಒಂದು ಬಾಂಧವ್ಯ ಏನು ಬೆಳೆಸ್ತಾರೆ, ಆ ಹಿಂದೂ ಮುಸ್ಲಿಂ ಬಾಂಧವ್ಯ ಹೆಚ್ಚೆಚ್ಚಾಗಿ ಒಟ್ಟಿಗೆ ಸೇರುವಂಥ ಒಂದು ಇದಾಗಬೇಕು ಅನ್ನೋದನ್ನ ನಾನು ಆಶಿಸ್ತಾ, ನಾಳೆ ಒಂದು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಇಡೀ ನನ್ನ ತಾಲೂಕಿನ ಒಂದು ಸಹೋದರತ್ವ ಸಹೋದರರಾಗಿರ್ತಕ್ಕಂಥ ನನ್ನ ಮೈನಾರಿಟಿ ವರ್ಗದ ಪ್ರತಿಯೊಬ್ಬ ಪ್ರಜೆಗೂ ಒಂದು ಶುಭಾಶಯವನ್ನು ತಿಳಿಸ್ತಾ, ಏನಿವತ್ತು ನಾವು ಒಂದು ಪ್ರಜಾಪ್ರಭುತ್ವ ದಿನ ಅಂತೇಳಿ ಇವತ್ತು ಮುಗಿಸ್ಕೊಂಡ್ ಬರ್ತಾ ಇದ್ದೀವಿ. ಪ್ರಜೆಗಳ ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಏನ್ ರಚಿತವಾಗಿದೆ ಅದು ಸಂವಿಧಾನ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನದ ಮಾರನೇ ದಿವಸ, ಪ್ರಜಾಪ್ರಭುತ್ವ ದಿನದ ಮಾರನೇ ದಿವಸ ಬರ್ತಾ ಇರ್ತಕ್ಕಂಥ ಒಂದು ಈದ್ ಮಿಲಾದ್ ಹಬ್ಬ ಸಂವಿಧಾನಕ್ಕೆ ಒಳಪಟ್ಟು ಎಲ್ಲ ಸ್ನೇಹ ಸಂಬಂಧಗಳನ್ನ ಒಟ್ಟಿಗೆ ಕೂಡಿಸ್ಕೊಂಡು ಹಬ್ಬವನ್ನ ಆಚರಿಸಬೇಕು. ಯಾವುದೇ ಒಂದು ತಂಟೆ ತಕರಾರು ಇಲ್ಲದೆ, ರಾತ್ರಿ ಸಮಯದಲ್ಲಿ ಇನ್ನೊಬ್ಬರಿಗೆ ಅಡಚಣೆ ಇಲ್ಲದಂಗೆ ಸ್ನೇಹ ಸಂಬಂಧದಿಂದ ಹಬ್ಬ ಮಾಡ್ಕೊಬೇಕು ಅಂತೇಳಿ ಶುಭಾಶಯವನ್ನ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.